ಹಲೋ, ಆ ಹೇಳಿ ಅಣ್ಣ.
ಏನಮ್ಮ, ಏನಾದರೂ ಊಟ ಮಾಡಿದೆ ಇಲ್ಲ?
ಆ ಮಾಡಿದೆ ಅಣ್ಣ.
ಯಾಕಮ್ಮ ನನ್ನ ಹತ್ರ ಸುಳ್ಳು ಹೇಳ್ತಾ ಇದೀಯಾ? ನಿನ್ ಧ್ವನಿ ಕೇಳಿದ್ರೆ ಗೊತ್ತಾಗುತ್ತೆ ನೀನೇನು ಊಟ ಮಾಡಿಲ್ಲ ಅಂತ. ನಿನ್ ಗಂಡ ತೀರ್ಕೊಂಡಾಗ್ಲಿದ್ದ ನೀನ್ ಹೀಗೆ ಇದೆಯಲ್ವಾ? ಇದರಿಂದ ಏನೂ ಪ್ರಯೋಜನ ಇಲ್ಲ. ನಾನು ನಿನಗೆ ಒಬ್ಬರು ಸ್ವಾಮೀಜಿ ಅಡ್ರೆಸ್ ಕೊಡ್ತೀನಿ. ನೀನ್ ತಕ್ಷಣ ಅವ್ರ ಹತ್ರ ಹೋಗಿ ಭೇಟಿಯಾಗಿ ಬಾ ಅಮ್ಮ. ನೀನ್ ಇವಾಗ ಪಡ್ತಾ ಇರೋ ಕಷ್ಟಕ್ಕೆಲ್ಲ ಅವ್ರು ನೋಡಿದ್ರೆ ಸರಿ ಹೋಗುತ್ತಮ್ಮ. ಹೋಗ್ತೀಯಾ?
ಆ ಸರಿ ಅಣ್ಣ.
ಸರಿ ಇಡು.
ನಿನ್ನ ಮನ್ಸಲ್ಲಿರೋ ಭಾರ ಏನು ಅಂತ ಹೇಳಮ್ಮ.
ಸ್ವಾಮೀಜಿ, ಸ್ವಲ್ಪ ದಿನದ್ ಹಿಂದೆ ನನ್ ಯಜಮಾನ್ರು ತೀರ್ಕೊಂಬಿಟ್ರು. ನಾನು ಅವ್ರು 6 ವರ್ಷ ಪ್ರೀತಿ ಮಾಡಿದ್ವಿ. ಮನೇಲ್ ಒಪ್ಗೆ ತಗೊಂಡು ಮದುವೆನೂ ಮಾಡ್ಕೊಂಡ್ವಿ. ಆದ್ರೆ ಅವ್ರು ನನ್ ಜೊತೆ ಇವಾಗಿಲ್ಲ. ಮದ್ವೆ ಆದ 3 ತಿಂಗ್ಳಲ್ಲೇ ಆಕ್ಸಿಡೆಂಟಲ್ಲಿ ತೀರ್ಕೊಂಬಿಟ್ರು. ನನಗ್ ಅವ್ರಿಲ್ದೇ ಈ ಜೀವ್ನ ನಡ್ಸಕ್ಕೇ ಇಷ್ಟ ಇಲ್ಲ. ಅವ್ರ್ ಹೋದ ಜಾಗಕ್ಕೇ ನಾನೂ ಹೋಗ್ಬಿಡಣ ಅಂತ ಅನ್ಸತ್ತೆ ಸ್ವಾಮಿ.
ಹೌದಾ? ಇಲ್ಲಿ ನೋಡಮ್ಮ, ಈ ಪ್ರಪಂಚದಲ್ಲಿ ಹುಟ್ಟಿರೋ ಪ್ರತಿಯೊಬ್ಬರೂ ಒಂದಿವಸ ಸಾಯ್ತಾರೆ. ಅದು ಯಾರೂ ತಡೆ ಹಾಕಕ್ಕಾಗಲ್ಲ. ನಾನು ಹೇಳೋ ಥರ ಮಾಡಿದ್ರೆ ನಿನ್ನ ಹಳೆ ಜೀವನಕ್ಕೆ ಬೇಗನೆ ನೀನು ತಿರುಗಿ ಹೋಗ್ಬಹುದು.
ಏನದು ಸ್ವಾಮಿ? ಏನಂತ ಹೇಳಿ, ನಾನ್ ಖಂಡಿತ ಅದನ್ ಮಾಡ್ತೀನಿ.
ಈ ಆಶ್ರಮದಲ್ಲಿ 48 ದಿನಗಳು ನೀನು ಇಲ್ಲೇ ಇದ್ದು ನೀನು ನನಗೆ ಸೇವೆ ಮಾಡಬೇಕು.
ಹಾ ಆಯ್ತು ಸ್ವಾಮೀಜಿ, ನೀವ್ ಹೇಳ್ದಾಗೆ ಇಲ್ಲ್ ಉಳ್ಕೊಂಡ್ರೆ ನನ್ ಮನ್ಸಲ್ಲಿರೋ ಕಷ್ಟ ಎಲ್ಲ ನನ್ನ ಬಿಟ್ಟು ಹೋಗ್ಬಿಡತ್ತಾ?
ಖಂಡಿತವಾಗ್ಲೂ ನಿನ್ ಬಿಟ್ಟು ಹೋಗುತ್ತಮ್ಮ. ಅದಾದ್ಮೇಲೆ ನಿನ್ನ ಬಾಳು ತುಂಬ ಪ್ರಕಾಶವಾಗಿರುತ್ತೆ. ನೀನು ಇಲ್ಲಿರೋದಕ್ಕೆ ಒಪ್ಕೊಂಡ್ರೆ ನಿನಗೆ ಬೇಕಾಗಿರೋ ಎಲ್ಲ ಸೌಲಭ್ಯಗಳು ಇಲ್ಲೇ ಸಿಗುತ್ತೆ. ಏನಮ್ಮ, ಇಲ್ಲೇ ಇರ್ತೀಯಾ?
ಹ್ಮ್, ಆಯ್ತು ಸ್ವಾಮಿ. ನಾನ್ ಯಾವತ್ತಿಂದ ಈ ಆಶ್ರಮದಲ್ ಉಳ್ಕೋಬೇಕು?
ಈ ನಿಮಿಷನೇ, ಇವತ್ತೇ, ಇವಾಗ್ಲೇನೆ ನೀನು ನನ್ನ ಆಶ್ರಮದಲ್ಲಿ ಸೇರಿ ಸೇವೆಗಳು ಮಾಡು. ನೀನು ಇಲ್ಲೇ ಇದ್ದಿ ಈ ಸ್ವಾಮಿಗಳನ್ನ ಚೆನ್ನಾಗಿ ನೋಡ್ಕೋಬೇಕಮ್ಮ. ಏನ್ ಮಾಡ್ತೀಯಾ?
ಹ್ಮ್, ಮಾಡ್ತೀನಿ ಸ್ವಾಮೀಜಿ.
ಇವಾಗ ನೀನು ಸ್ವಾಮೀಜಿಗೆ ಫ್ರಿಜ್ಜಲ್ಲಿರೋ ಜ್ಯೂಸನ್ನ ತಗೊಂಡ್ಬಾಮ್ಮ, ಹೋಗು.
ಹ್ಮ್. ಸ್ವಾಮೀಜಿ, ತಗೊಳ್ಳಿ.
ಹ್ಮ್. ಯಾಕಮ್ಮ ನೀನು ಈ ರೀತಿ ನಿಂತ್ಕೊಂಡೇ ಇದೆಯಾ? ಬಾ, ಇಲ್ಲಿ ಬಂದು ನನ್ನ ಪಕ್ಕದಲ್ಲಿ ಕೂತ್ಕೋ.
ಹ್ಮ್.